ನೋಡಿ ಹೆಂಗೆಲ್ಲ ಕೆಲಸ ಮಾಡ್ತಾರಂತ ನೋಡಿ. ಇದು Like ನಂಗೆ ಬಾಹುಬಲಿ ಸಿನಿಮಾ ನೋಡ್ದಂಗೆ ಆಗ್ತಾ ಇದೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾವು ಸದ್ಯಕ್ಕೆ ಭಟ್ಕಳದ ಮುರುಡೇಶ್ವರದ ಗಾಲ್ಫ್ ಕ್ಲಬ್ ರೆಸಾರ್ಟ್ ಹತ್ರ ಇದ್ದೀನಿ. ಇಲ್ಲಿ 21ರಿಂದ MatshyaMela-2024 ಕಾರ್ಯಕ್ರಮ ನಡೀತಾ ಇದೆ. ಸಾಮಾನ್ಯವಾಗಿ ಇಂಥ ಕಾರ್ಯಕ್ರಮಗಳೆಲ್ಲ ಹೆಚ್ಚಾಗಿ ಬೆಂಗಳೂರು ಕೇಂದ್ರೀಕೃತವಾಗಿ ಅಥವಾ ಮಹಾನಗರ ಕೇಂದ್ರೀಕೃತವಾಗಿ ಇರ್ತಾ ಇತ್ತು. ಆದರೆ ಈ ಸಲ ಸ್ಥಳೀಯ MLAಗಳು, ಉಸ್ತುವಾರಿ ಮಂತ್ರಿಗಳು ಮತ್ತು ಮೀನುಗಾರಿಕೆ ಮತ್ತು ಬಂದರು ಒಳನಾಡು ಜಲಸಾರಿಗೆಯ ಸಚಿವರು ಇಲ್ಲಿಯವರೇ ಆಗಿರೋ ಕಾರಣಕ್ಕೆ ಮುರುಡೇಶ್ವರದಲ್ಲಿ ಈ ಒಂದು ಮೇಳವನ್ನ ಮಾಡ್ತಾ ಇದ್ದಾರೆ. ಮತ್ತು ಕಾರ್ಯಕ್ರಮದ ಕುರಿತಂತೆ ತಯಾರಿಗಳು ಹೇಗಿದೆ ಮತ್ತು ಏನೆಲ್ಲ ಕಾರ್ಯಕ್ರಮಗಳು ಇಲ್ಲಾಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಶೇಷವಾದಂತಹ ಮಾಹಿತಿಯನ್ನ ಕೊಡ್ತೀನಿ, ಬನ್ನಿ. ಇದು ಮುರುಡೇಶ್ವರದಿಂದ ಒಂದು 3 ಕಿಲೋಮೀಟರ್ ಅಂತ ಅನ್ಸುತ್ತೆ. ಬೀಚ್ ಹತ್ರ ಒಂದು ರೋಡ್ ಇದೆ ಮತ್ತು ನ್ಯಾಷನಲ್ ಹೈವೇ ಅಲ್ಲಿ ನಿಮ್ಗೆ ಕ್ಯಾಂಟೀನ್ ಅಂತ ಬರುತ್ತೆ. ಆ ಕ್ಯಾಂಟೀನ್ ಇಂದ ಒಂದು 2ರಿಂದ 2.5 ಕಿಲೋಮೀಟರ್ ಆಗ್ಬೋದು ಅಂತ ಅನ್ಕೋತೀನಿ. ಅಷ್ಟು ದೂರದಲ್ಲಿ ಗಾಲ್ಫ್ ರೆಸಾರ್ಟ್ ಅಂತ ಒಂದು ರೆಸಾರ್ಟ್ ಇದೆ, RNS golf resort ಅಂತ. ಸೊ ಇಲ್ಲಿ ಅಂತದೊಂದು ವಿಶೇಷವಾದಂತ MatshyaMela-2024 ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ತಯಾರಿಗಳು ಕೂಡ ನಡೀತಾ ಇದೆ. ಅಲ್ಲಿ ಒಳಗಡೆ ನಿಮ್ಗೆ ತಯಾರಿಯನ್ನ ತೋರಿಸ್ತೀನಿ. 21ನೇ ತಾರೀಕು 3 ಗಂಟೆ ಕರೆಕ್ಟ್ ಆಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡ್ತಾರೆ. ತುಂಬಾ ಬೃಹತ್ತಾದಂತ ವೇದಿಕೆಯಲ್ಲಿ ತಯಾರಾಗ್ತಾ ಇದೆ. ದೊಡ್ಡದಾದ ಜಾಗ ಇದೆ, ತೋರಿಸ್ತೀನಿ ನಿಮ್ಗೆ. ಎಲ್ಲ ಕೆಲಸ ಕಾರ್ಯಗಳು ಇಲ್ಲಿ ನಡೀತಾ ಇದೆ. ವೇದಿಕೆಯನ್ನ ನಿರ್ಮಾಣ ಮಾಡೋಕೆ ಸಂಬಂಧಪಟ್ಟಂತ ಎಲ್ಲಾ ಪರಿಕರಗಳು ಬಂದಿದೆ ಮತ್ತು ಕೆಲಸವೂ ಕೂಡ ಸಾಗ್ತಾ ಇದೆ. DK Shivakumar ಅವರು ಕೂಡ ಆ ಹೊತ್ತಲ್ಲಿ ಇರ್ತಾರೆ. ಹಾಗೂ ವಿಧಾನ ಪರಿಷತ್ನ ಸಭಾಪತಿಗಳಾದ ಶ್ರೀ ಬಸವರಾಜ್ ಹೊರಟ್ಟಿ ಹಾಗೂ ವಿಧಾನಸಭಾ ಸಭಾಪತಿಗಳಾದ ಸ್ಪೀಕರ್ ಆದಂತ UT Khader ಕೂಡ ಇರ್ತಾರೆ. ಮತ್ತು ಸಹಜವಾಗಿ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಮತ್ತು ಮೀನುಗಾರಿಕಾ ಸಚಿವರು ಆದಂತ ಶ್ರೀ ಮಂಕಾಳು ವೈದ್ಯರು ಕೂಡ ಈ ಒಂದು ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಇರ್ತಾರೆ. ಸ್ನೇಹಿತರೆ, ಇಲ್ಲಿ ಕಾರ್ಯಕ್ರಮದ ಭಾಗವಾಗಿ ಅಲಂಕಾರಿಕ ಮೀನುಗಳ ಗ್ಯಾಲರಿ ಇರುತ್ತೆ. ಜೊತೆಗೆ ಟನಲ್ ಅಕ್ವೇರಿಯಂ ಅಂತ ಒಂದಿರುತ್ತೆ. Like ಹೆಂಗಿರುತ್ತೆ ಅಂದ್ರೆ ಅದು ಆ ಒಂದು ಟನಲ್ ಅಲ್ಲಿ ನಡ್ಕೊಂತ ಹೋಗ್ತಾ ಇದ್ರೆ ನಮ್ಮ ಸುತ್ತಮುತ್ತ ಸಮುದ್ರವೇ ಇದೆ ಅನ್ನೋ ತರ ಒಂದು ಮೇಲ್ಗಡೆಯಿಂದ ಕವರ್ ಅಪ್ ಆಗಿರುತ್ತೆ. ನಾವು ಆ ಮೀನುಗಳ ಚಲನವಲನಗಳನ್ನ ನಾವು ಅದರ ಮೂಲಕ ನಡ್ಕೊಂಡು ಹೋಗುವಾಗ ಅದನ್ನ ನೋಡಿ ಆನಂದಿಸಬಹುದು. ಎಲ್ಲರೂ ಕೂಡ ನೋಡಬಹುದಾದಂಥದ್ದು. ಮತ್ತು 100ಕ್ಕೂ ಹೆಚ್ಚು ದೇಶಿ ಮತ್ತು ವಿದೇಶಿ ಮೀನುಗಳ ಪ್ರದರ್ಶನ ಇರುತ್ತೆ. ಅದ್ರ ಜೊತೆಗೆ 500ಕ್ಕೂ ಹೆಚ್ಚು ಸಮುದ್ರ ಜೀವಿಗಳು, ಕಪ್ಪೆ ಚಿಪ್ಪುಗಳ ಒಂದು ಪ್ರದರ್ಶನ ಇರುತ್ತೆ. ಹಾಗೆ ಮೀನುಗಾರಿಕೆಗೆ ಸಂಬಂಧಪಟ್ಟಂತೆ ಅದರ ತಂತ್ರಜ್ಞಾನಗಳ ಕುರಿತಾದಂತಹ ವಸ್ತು ಪ್ರದರ್ಶನ ಅಥವಾ ಸ್ಟಾಲ್ಗಳು ಕೂಡ ಇರುತ್ತೆ. ಇಲ್ಲಿ ಅಲ್ಲೇನಿದೆ ಅಲ್ಲಿ ಅದರಲ್ಲಿ 60ಕ್ಕೂ ಹೆಚ್ಚು ಸ್ಟಾಲ್ಗಳು ಆ ಒಂದು ಜಾಗದಲ್ಲಿ ಬರುತ್ತೆ. ಅನೇಕ ಖಾದ್ಯದ ಸ್ಟಾಲ್ಗಳು ಕೂಡ ಇರುತ್ತೆ. ಹಾಗೆ ಮೀನುಗಾರಿಕೆಗೆ ಸಂಬಂಧಪಟ್ಟ ತಂತ್ರಜ್ಞಾನವನ್ನ ನೋಡ್ಕೊಂಡು ಅದನ್ನ ಅಳವಡಿಸಿಕೊಳ್ಳುವಂತ ಒಂದು ಅವಕಾಶ ಕೂಡ ನಮ್ಗಿರುತ್ತೆ.
ಆ ನಂತರ ಇಲ್ಲಿ ವಿಶೇಷವಾಗಿ ಇಲ್ಲಿ ವೇದಿಕೆ ನಿರ್ಮಾಣ ಆಗ್ತಾ ಇದೆ. ದೊಡ್ಡದಂತ ವೇದಿಕೆ. ಇಲ್ಲಿ ಬರೀ ಸಭಾ ಕಾರ್ಯಕ್ರಮ ಅಥವಾ ಉದ್ಘಾಟನಾ ಕಾರ್ಯಕ್ರಮ ಮಾತ್ರ ಆಗಲ್ಲ, ಅದ್ರ ಹೊರತಾಗಿ ನಿಮ್ಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಆಂಕರ್ ಅನುಶ್ರೀ ಅವರು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಾರೆ, ಜೊತೆಗೆ ಅರ್ಜುನ್ ಜನ್ಯ ಅವರು ಬರ್ತಾರೆ, ಹಾಗೂ ಹೆಸರಾಂತ ಸಿಂಗರ್ಗಳು ಕೂಡ ಬಂದು ನಮ್ಮನ್ನೆಲ್ಲ ಮನರಂಜಿಸ್ತಾರೆ. ಅಷ್ಟರ ಮಟ್ಟಿಗೆ 21, 22 ಮತ್ತು 23ನೇ ತಾರೀಕಿಗೆ ಇಲ್ಲಿ ಲೈಕ್ ಹಬ್ಬದ ವಾತಾವರಣ ಇಲ್ಲಿರುತ್ತೆ. ಇವತ್ತು ತಾರೀಕು 19, 20, ನಾಳೆ ಒಂದಿನ ಮಾತ್ರ ಬಾಕಿ ಇದೆ. ನಾಳೆ ಒಳಗೆ ಎಲ್ಲ ಕೂಡ ಇಲ್ಲಿ ಸೆಟಪ್ ಆಗ್ಬೇಕು. ಇಲ್ಲೆಲ್ಲ ಆ ತಯಾರಿಗೋಸ್ಕರ ಎಲ್ಲ ಕೆಲಸಗಾರರು ಬಂದಿದ್ದಾರೆ ನೋಡಿ. ಕಲ್ಸೆ ಕರ್ ರಹೇ ಕ್ಯಾ ಆಪ್ ಕಿಧರ್ ಸೆ ಆಯಾ? ನೋಡಿ, ಈಗ ಇತ್ತೀಚೆಗೆ Karnataka ದಲ್ಲಿ ಈ ತರ ಕೆಲಸ ಮಾಡೋಕೆ ಯಾರು ಕೂಡ ಸಿಗಲ್ಲ. ಆ ಸಲುವಾಗಿ ಎಲ್ಲ ಕೆಲ್ಸಕ್ಕೂ ನಾವು ಬೇರೆ ಬೇರೆ ಕಡೆಯಿಂದ, ಅಂದ್ರೆ ಅಸ್ಸಾಮು, ಒಡಿಸ್ಸಾ, ಮಧ್ಯಪ್ರದೇಶ ಇಂಥ ಜಾಗದಿಂದ ಈ ಕೆಲಸಗಾರರು ಬರ್ತಾರೆ. ಇಲ್ಲೂ ಕೂಡ ಪೂರ್ತಿಯಾಗಿ ಅಸ್ಸಾಮೀಸ್ ತುಂಬಾ ಜನ ಕೆಲಸಕ್ಕೆ ಬಂದಿದ್ದಾರೆ. ಇಲ್ಲಿ ನೋಡಿ ಹೆಂಗೆಲ್ಲ ಕೆಲಸ ಮಾಡ್ತಾರಂತ ನೋಡಿ. ಇದು ಲೈಕ್ ನಂಗೆ ಬಾಹುಬಲಿ ಸಿನಿಮಾ ನೋಡ್ದಂಗ ಆಗ್ತಾ ಇದೆ. ಮೇಲ್ಗಡೆ ಕೂಡ ಜನ ಇದಾರೆ ನೋಡಿ, ಲೈಟ್ ಹಾಕೊಂಡು ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ ಇಲ್ಲಿ ನೋಡಿ. ಅದು ಟಾರ್ಪಲ್ ತರ ಇದೆ ಅದು. ಅಧಿಕಾರಿಗಳು ಕೂಡ ಇದನ್ನ ವೀಕ್ಷಣೆ ಮಾಡೋಕಂತ ಬಂದಿದ್ದಾರೆ ನೋಡಿ. ನೋಡಿ, ಇದು ನಮಗೆ ಮೇಲ್ನೋಟಕ್ಕೆ ಅದು ಸೀಡ್ಸು ಅಂತ ಅನ್ಸುತ್ತೆ, ಬಟ್ ನೋಡಿ ಟಾರ್ಪಲ್ ತರ ಇದೆ ಅದು. ತುಂಬಾ ದಪ್ಪವಾದ ಟಾರ್ಪಲ್ ಇದು. ಲೈಕ್ ಅತ್ಯಂತ ನೀಟಾಗಿ ಅದರ ಫಿನಿಶಿಂಗ್ ಬರುತ್ತೆ. ಆ ಕಡೆಯಿಂದ ಎಲ್ಲ ಎಳಿತಾ ಇದ್ದಾರೆ ನೋಡಿ. ಮಳೆ ಗಿಳೆ ಏನು ಒಳಗಡೆ ಬರ್ದೇ ಇರುವಷ್ಟು ಪರ್ಫೆಕ್ಟ್ ಆಗಿ ಮಾಡ್ತಾರಲ್ಲ. ಮೇಲ್ಗಡೆ ಕೂಡ ಒಬ್ರಿದ್ದಾರೆ ಅಲ್ಲಿ. ಇದು ಇಷ್ಟು ದೊಡ್ಡ ಕಾರ್ಯಕ್ರಮ ನಾನಂತೂ ಯಾವತ್ತೂ ಕೂಡ ಇಲ್ಲಿ ಈ ಭಾಗದಲ್ಲಿ ನೋಡಿರ್ಲಿಲ್ಲ. ಈ ಗಾಲ್ಫ್ ರೆಸಾರ್ಟ್ಗೆ ಯಾವತ್ತೂ ಕೂಡ ಬಂದಿರಲಿಲ್ಲ. ಇವತ್ತು ಪ್ರೆಸ್ ಮೀಟ್ ಆಗಿತ್ತು ಮಧ್ಯಾಹ್ನ. ಅದ್ರ ಬಗ್ಗೆ ಎಲ್ಲ ಒಂದಷ್ಟು ವಿವರಣೆಯನ್ನ ಇಲ್ಲಿಯ ಶಾಸಕರು ಹಾಗೂ ಸಚಿವರಾದಂತ ಶ್ರೀ ಮಂಕಾಳು ವೈದ್ಯ ಅವರು ನೀಡಿದ್ರು. ಅದೇ ಮಧ್ಯಾಹ್ನ ಬಂದಿದ್ಬಿಟ್ರೆ ಈಗ ಸಂಜೆ ಬಂದೆ. ಅಂದ್ರೆ ಲೈಕ್ ಈ ಗಾಲ್ಫ್ ರೆಸಾರ್ಟ್ ನಾನು ಬರ್ತಾ ಇರೋದು ಫಸ್ಟ್. ನೋಡಿ ಇದು ಹೇಗೆಲ್ಲ ಇದೆ ಅಂತ. ಲೈಕ್ ಏನೋ ಪರ್ಮನೆಂಟ್ ಆಗಿ ಮಾಡ್ತಾರಲ್ಲ ಅದೇ ತರ ಇರುತ್ತೆ ನೋಡಿ. ಇದೆಲ್ಲ ಪರ್ಮನೆಂಟ್ ಅಲ್ಲ, ಪರ್ಮನೆಂಟ್ ಆಗಿ ಮಾಡ್ತಾರಲ್ಲ ಅಷ್ಟೇ ಸ್ಟ್ರಾಂಗ್ ಆಗಿ ಮಾಡ್ತಾರೆ ಇದನ್ನ ನೋಡಿ. ಲೈಕ್ ಅಲ್ಯೂಮಿನಿಯಂ ನೋಡಿದಾಗ ಆಗುತ್ತೆ, ಅಲ್ಯೂಮಿನಿಯಮೇ ಇರ್ಬೇಕು ಹೆಚ್ಚಾಗಿ, ಕಬ್ಬಣ ಅಂತ ಅನ್ಸಲ್ಲ ಇದು. ಎಲ್ಲ ತಾತ್ಕಾಲಿಕ ಸೆಟಪ್ ಇದು. ಬೆಂಗಳೂರು ಪ್ಯಾಲೇಸ್ ಅಲ್ಲಿ ಕೆಲವೊಂದು ಕಾರ್ಯಕ್ರಮಗಳು, ಮದುವೆ ಮುಂತಾದ ಅನೇಕ ಕಾರ್ಯಕ್ರಮಗಳಾಗತ್ತೆ. ಅಲ್ಲೆಲ್ಲ ಈ ತರದ್ದನ್ನೇ ಯೂಸ್ ಮಾಡ್ತಾರೆ ನೋಡಿ. ಇದೆಲ್ಲ ದಪ್ಪ ಟಾರ್ಪಲ್ ಲೈಕ್ ನೋಡಿ. ಇದು ಈಗಷ್ಟೇ ಇದ್ದು ಇದನ್ನ ಎತ್ತಾರ ಮೇಲ್ಗಡೆಗೆ, ಆಚೆಗಿಂದ ಎಳ್ಕೊಳಕ್ಕೆಲ್ಲ ರೆಡಿಯಾಗಿ ನಿಂತಿದ್ದಾರೆ ನೋಡಿ. ಈಚೆಗಿಂದ ಇದನ್ನ ಪಾಸ್ ಮಾಡ್ಕೊಂಡು ಇಲ್ಲಿಂದ ಆಚೆಗೆ ಎಳ್ಕೋತಾರೆ ಇದನ್ನ. ಎಷ್ಟು ನೀಟಾಗಿ ಹೋಗುತ್ತೆ ನೋಡಿ.
ನೋಡಿ ಮೇಲೆ ಹೋಗ್ತಾ ಇದೆ, ಆಚೆಗಿಂದ ಎಳಿತಾ ಇದಾರೆ ನೋಡಿ. ತುಂಬಾ ದೊಡ್ಡ ಸರ್ಕಸ್ ಇದು, ಈಸಿಯಾಗಿ ಆಗೋದಲ್ಲ. ಅಲ್ಲಿ ಎರಡು ಜನ ಕೂತ್ಕೊಂಡಿದ್ದಾರೆ ನೋಡಿ, ಈಚೆಗೆ ಎರಡು ಜನ ಕೂತವ್ರೆ. ಮತ್ತು ಬಾಕ್ಸ್ ಪೈಪ್ ಅಂತ ಅಂತಾರೆ ಇದಕ್ಕೆ. ಇದೆಲ್ಲ ಅಲ್ಯೂಮಿನಿಯಂ ಪೈಪ್ಗಳಿದು, ಇದನ್ನ ಬಾಕ್ಸ್ ಪೈಪ್ ಅಂತಾರೆ. ಒಂದು ಸೈಡ್ ಅಲ್ಲಿ ನಿಮ್ಗೆ ಇದನ್ನ ಒಳಗಡೆ ತೋರಿಸುವಂತ ವ್ಯವಸ್ಥೆ ಇದೆ. ಇಲ್ಲಿಂದ ಮೇಲಕ್ಕೆ ಎತ್ತಿ ಆ ಕಡೆಯಿಂದ ಎಳ್ಕೊಳ್ಳುವಂತ ಒಂದು ವ್ಯವಸ್ಥೆ. ಆನಂತರ ಪೂರ್ತಿ ಟಾಪ್ ಈ ರೀತಿ ಬರುತ್ತೆ, ಅತ್ಯಂತ ಫಿನಿಶಿಂಗ್ ಆಗಿ ಟಾಪ್ ಬರುತ್ತೆ. ಲೈಟ್ ಹಾಕಿರೋದ್ರಿಂದ ಎಲ್ಲ ಇನ್ನೂ ಸ್ಪಷ್ಟವಾಗಿ ಕಾಣಿಸುತ್ತೆ. ಸ್ನೇಹಿತರೆ, ನಿಮ್ಗೆಲ್ಲ ಮನ್ಸಲ್ಲಿ ಒಂದು ಚಿಕ್ಕ ಡೌಟ್ ಇರ್ಬೋದು. ಏನಂತ ಹೇಳಿದ್ರೆ, ಲೈಕ್ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಅಥವಾ ಪಬ್ಲಿಕ್ ಎಲ್ಲ ಬರ್ಬೋದಾ ಅಂತ ಒಂದು ಪ್ರಶ್ನೆ ಕಾಡೇ ಕಾಡುತ್ತೆ. ಯಾಕಂದ್ರೆ ಸಹಜವಾಗಿ ದೊಡ್ಡ ಕಾರ್ಯಕ್ರಮ ಆಗಿರೋ ಕಾರಣಕ್ಕೆ ನಾವೆಲ್ಲ ಹೋಗ್ಬೋದಾ ಏನೋ ಅಂತ ಪ್ರಶ್ನೆ ಹುಟ್ಟುತ್ತೆ. ಬಟ್ ಸರ್ಕಾರಿ ಕಾರ್ಯಕ್ರಮ ಆಗಿರೋ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ಬೋದು ಮತ್ತು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನ ಕಣ್ತುಂಬ್ಕೋಬಹುದು. ಇದು RNS golf resort. ಇದು ಕೆಲವೊಂದ್ ಕಡೆ ಲೈಟ್ ಕಾಣಿಸುತ್ತೆ, ಕೆಲವೊಂದ್ ಕಡೆ ಕಾಣಿಸಲ್ಲ. ಇಲ್ಲೊಂದು ಈಜುಕೊಳ ಇದೆ ನೋಡಿ, ನೈಟ್ ಅಲ್ಲೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ. ಸಾಧ್ಯ ಆದ್ರೆ ಒಳಗಡೆನೂ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಇದು ರೆಸ್ಟ್ ಮಾಡುವಂತ ಜಾಗ ಇದು. ಬಟ್ ಇಲ್ಲಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ ಪೂರ್ತಿಯಾಗಿ ಗಾಲ್ಫ್ ಮೈದಾನ ಮತ್ತು ಅದರ ಆಚೆ ನಿಮ್ಗೆ ಬೀಚ್ ಕಾಣಿಸುತ್ತೆ. ಸ್ನೇಹಿತರೆ, ಇಲ್ಲಿ ಗಣ್ಯರೆಲ್ಲ ಬರೋ ಕಾರಣಕ್ಕೆ ಅಲ್ಲ, ಈಗ ಸದ್ಯಕ್ಕೆ ಅಲ್ಲೊಂದು ಹೆಲಿಪ್ಯಾಡ್ ಆಗಿದೆ. ಸ್ವಲ್ಪ ಕತ್ಲಿದೆ, ಆ ಕಡೆ ಹೋಗೋಕ್ಕಾಗಲ್ಲ. ನಾನು ಹಿಂದೆ ಗೇಟಿಂದ ಬಂದಿದ್ದೆ, ಲೈಕ್ ಬೀಚ್ ಗೇಟಿಂದ ಬಂದಿದ್ದೆ. ಇಲ್ಲೊಂದು ಗೇಟ್ ಇದೆ, ಈ ಗೇಟಿಂದ ಕೂಡ ಎಂಟರ್ ಆಗ್ಬೋದು. ಇದು ನಿಮ್ಗೆ ಕಾಣಿಸ್ತಾ ಇದೆ RNS golf resort ಅಂತ. ಈಗಷ್ಟೇ RNS ರೆಸಾರ್ಟ್ಗೆ ಎಂಟ್ರಿ ಆದ ರಿಸೆಪ್ಷನ್ ಇದು. ಇದೆಲ್ಲ ಲಾಬಿ ಮತ್ತು ಇಲ್ಲಿ ವಾಸ್ತವ್ಯ ಹೂಡೋದಕ್ಕೆ ಅಂದ್ರೆ ಎಷ್ಟು ಇರ್ಬೋದು ಅನ್ನುವಂಥ ಕುತೂಹಲ ಇರ್ಬೋದು. ಇಲ್ಲಿ ನೀವು ವಾಸ್ತವ್ಯ ಹೂಡ್ಬೇಕಂತ ಹೇಳಿದ್ರೆ ಇಲ್ಲಿ 5040 ರೂಪಾಯಿ ಅಂದ್ರೆ ಇಬ್ರಿಗಾಗುತ್ತೆ, ಒಂದು ರೂಮ್ಗಂತ ಅರ್ಥ ಅದ್ರದ್ದು. ಲೈಕ್ ಅದ್ರ ಜೊತೆ ಬ್ರೇಕ್ಫಾಸ್ಟ್ ಕೂಡ ಕೊಡ್ತಾರೆ. ಇದು ಇಲ್ಲಿಯ ಒಂದು ಚಿಕ್ಕ ಮಾಹಿತಿ. ಹಾಗೆ ಸಪ್ರೇಟ್ ಆಗಿ ನೀವು ಬರ್ಬೋದು, ರೆಸ್ಟೋರೆಂಟ್ ಅಲ್ಲಿ ನೀವು ಫುಡ್ಗಳನ್ನು ಕೂಡ ತಗೋಬಹುದು. ಫುಲ್ AC ಇದು, AC cover ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸಾಮಾನ್ಯ ತುಂಬಾ ಅದ್ಭುತವಾಗಿದೆ. ಲೈಟಿಂಗ್ಸ್ ಎಲ್ಲ ನೋಡಿ. ಬೆಳಿಗ್ಗೆ ಊಟದ ವ್ಯವಸ್ಥೆಯು ಕೂಡ ಇತ್ತು, ನಾವೆಲ್ಲ ಇಲ್ಲೇ ಊಟ ಮಾಡ್ಕೊಂಡು ಹೋಗಿದ್ವಿ. ನೋಡಿ, ನಿಮ್ಗೆ ಇಲ್ಲೊಂದು ಚಿಕ್ಕದಾದಂಥ ಪಿಕ್ಚರ್ ಕೊಡ್ತೀನಿ. ಯಾಕಂದ್ರೆ ಈ ಬ್ಯಾನರ್ ಅಲ್ಲಿ ಸಂಪೂರ್ಣವಾದಂತ ಈ ಮತ್ಸ್ಯ ಮೇಳಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನ ಇಲ್ಲಿ ಚಿತ್ರದ ಮೂಲಕ ತೋರಿಸಿದ್ದಾರೆ ನೋಡಿ. ಅಲಂಕಾರಿಕ ಮೀನುಗಳ ಗ್ಯಾಲರಿ ಅಂತಂದ್ರೆ ಲೈಕ್ ಬೇರೆ ಬೇರೆ ಅಕ್ವೇರಿಯಂ ಅಲ್ಲಿ ನಾವೇನು ಮೀನನ್ನು ಇಡ್ತೀವಿ, ಆ ಮೀನುಗಳ ಗ್ಯಾಲರಿ. ಅದಾದ ನಂತರ ಟನಲ್ ಅಕ್ವೇರಿಯಂ, ಇದು ತುಂಬಾ ವಿಶೇಷ. ಟನಲ್ ಅಕ್ವೇರಿಯಂ ಅಲ್ಲಿ ಈ ರೀತಿ ಇರುತ್ತೆ. ಲೈಕ್ ನಾವು ಇದ್ರ ಒಳಗಡೆ ಹೋಗ್ಬೋದು, ಹಾಗೆ ಮೇಲ್ಗಡೆಯಿಂದ ನಿಮ್ಗೆ ಒಂದು ಗ್ಲಾಸ್ ಕವರ್ ಇರುತ್ತೆ. ಆನಂತರ ಆ ಗ್ಲಾಸ್ ಅಲ್ಲಿ ತುಂಬಾ ಮೀನುಗಳು ಇರುತ್ತೆ, ಅಂದ್ರೆ ಸಮುದ್ರ ಜೀವಿಗಳನ್ನ ಬಿಟ್ಟಿರ್ತಾರೆ. ಒಳಗಡೆ ಹೋಗ್ತಾ ಹೋಗ್ತಾ ನಾವು ಅದನ್ನೆಲ್ಲ ನೋಡೋದ್ರ ಮೂಲಕ Like ಸಮುದ್ರದೊಳಗು ಅಥವಾ ಯಾವುದೋ ನೀರಿನ ಒಳಗಡೆ ಹೋದಂತ ಒಂದು ಅನುಭವ ಆಗುತ್ತೆ. ಅದಾದ ನಂತರ ಸ್ಥಳೀಯ ಮತ್ತು ಹೊರದೇಶದ ಮೀನುಗಳು, ಅಂದ್ರೆ ಬೇರೆ ಬೇರೆ ವೆರೈಟೀಸ್ ಆಫ್ ಮೀನುಗಳು ಕೂಡ ಇಲ್ಲಿ ಪ್ರದರ್ಶನ ಆಗುತ್ತೆ. ಹಾಗೆ ಸಮುದ್ರ ಚಿಪ್ಪುಗಳ ಪ್ರದರ್ಶನ, ವಿಶೇಷವಾಗಿ ಚಿಪ್ಪುಗಳ ಬಗ್ಗೆ ಗೊತ್ತಿರುತ್ತೆ ನಿಮ್ಗೆ. ಇದು ಕಲ್ಲತ್ರ ಜಾಸ್ತಿಯಾಗಿ ಕಂಡು ಬರುತ್ತೆ. ಈ ಚಿಪ್ಪುಗಳ ಪ್ರದರ್ಶನ ಕೂಡ ಇದೆ. ಹಾಗೆ ಮೀನು ಖಾದ್ಯದ ಆಹಾರ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಸ್ಟಾಲ್ಗಳಿರುತ್ತೆ. ಜೊತೆಗೆ ಮೀನು ಕೃಷಿಯ ತಂತ್ರಜ್ಞಾನ, Like ಈ ತಂತ್ರಜ್ಞಾನಗಳನ್ನ ಅಳವಡಿಸಿಕೊಂಡು ಯಾವ ರೀತಿಯಾಗಿ ಮೀನು ಕೃಷಿಯನ್ನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಪ್ರಾತ್ಯಕ್ಷಿಕೆಗಳನ್ನು ಕೂಡ ತೋರಿಸ್ತಾರೆ. ಮತ್ತು I think ಅಲ್ಲಿ ಕೆಲವೊಂದು ವಸ್ತುಗಳ ಮಾರಾಟ ಕೂಡ ಇರ್ಬೋದು ಅಂತ ಅನ್ಕೋತೀನಿ. ಮೀನುಗಾರಿಕೆ ಸಂಬಂಧಪಟ್ಟಂತ ವಸ್ತುಗಳು, ತಂತ್ರಜ್ಞಾನವನ್ನ ಮಾರಾಟ ಕೂಡ ಅಲ್ಲಿ ಮಾಡ್ತಾರೆ ಅಂತ ಅನ್ಕೋತೀನಿ. ಅಂತ ಉದ್ಯಮವೇ ಆ ಒಂದು ಸ್ಟಾಲ್ ಅನ್ನ ಹಾಕುತ್ತೆ. ಅದಾದ ನಂತರ ನಿಮ್ಗೆ ಸಹಜವಾಗಿ ಆ ನೈಟ್ ಅಂದ್ರೆ ಸಂಜೆ ಹೊತ್ತಲ್ಲಿ ನಡೆಯುವಂತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದು ಕೂಡ ಇರುತ್ತೆ. ಸ್ನೇಹಿತರೆ, 21, 22 ಮತ್ತು 23ರಂದು ನಡೆಯುವಂತ ಮತ್ಸ್ಯ ಮೇಳದ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ ಮತ್ತು ಅದರ ತಯಾರಿ ಬಗ್ಗೆ ಕೂಡ ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು. ನೋಡಿ.